ವಿಠಲ್ ಚಂದಪ್ಪ ಮಿರ್ಗಿ ಅಂತೇಳಿ ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ಇವತ್ತಿನ ದಿವಸ ಬೆನಕನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಬೆನಕನಹಳ್ಳಿ ಗ್ರಾಮದಾಗ ಯಾರ ತೋಟಕ್ಕೆ ಬಂದೇವಪ್ಪ ಅಂತಂದ್ರೆ ರಾಜಶೇಖರ ನಿಂಬರ್ಗಿ ಅಣ್ಣವ್ರ ತೋಟಕ್ಕೆ ಬಂದಿದ್ದೀವಿ. ಅವರ ಚಿರಂಜೀವಿ ಆಗಿರ್ತಕ್ಕಂಥ ರೇವಣಸಿದ್ದ ನಿಂಬರ್ಗಿ ಅವ್ರು ಅದಾರ. ಅವ್ರ ಕಡೆಯಿಂದ ಒಂದು ಕಿರು ಪರಿಚಯ ಮಾಡ್ಕೋತಾ ಇದೀವಿ. ಹೋದ ವರ್ಷನೂ ಕೂಡ ಅವ್ರದ್ದೊಂದು ಚಿತ್ತಾಪುರದ ನಾವು ವಿಡಿಯೋ ಮಾಡಿದ್ದೀವಿ ಯಾವ ರೀತಿ ಬಂದು ಅಂತೇಳಿ. ಬಟ್ ಹೋದ ವರ್ಷ ಲಾಸ್ಟ್ ಹಂತಕ್ಕೆ ಹೋಗಿ ಮಾಡಿದ್ದೀವಿ. ಇವತ್ತಿನ ದಿವಸ ನಾವು ಮತ್ತೆ ಅವ್ರ ತೋಟಕ್ಕೆ ಬಂದು ಎರಡನೇ ವರ್ಷದ ಒಂದು ವಿಡಿಯೋ ತಗೋತಾ ಇದ್ದೀವಿ. ಏನು ತಗೋತಾ ಇದೀವಪ್ಪ ಅಂತಂದ್ರೆ ಇವರು ಚಿತ್ತಾಪುರದ ಎಲ್ಲರಿಗಿಂತನೂ ಇಕ್ಕಟ್ಟು ಹೊಡೆದ್ರಲ್ಲ ಚಟ್ನಿ ಸಲ ರೀ, ಚಟ್ನಿ ಇಕ್ಕಟ್ಟು ಹೊಡೆದಿದ್ರು.
ಹಾಂ, ಚಾಟ್ನಿ ಎಲ್ಲ ಹಿಂಗೆ ಸರ್.
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಗಿಡಗಳು ಜಾಸ್ತಿ ಕಟಿಂಗ್ ಮಾಡಿದ್ರು ಈ ಸಲ ಇವರು. ಕಟಿಂಗ್ ಮಾಡೋದ್ರಿಂದ ಇಳುವರಿ ಒಳಗೆ ಏನಾರ ನಮ್ಗೆ ವ್ಯತ್ಯಾಸ ಆಗ್ಬೋದು ಅಂತಂದಿದ್ರು. ಬಟ್ ಅವರಿಂದ ಏನೇನು ಚೇಂಜಸ್ ಆಗ್ಯದ ಅನ್ನೋದು ನಾವು ಕೇಳೋಣ. ಬಟ್ ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮದು ಡಾಕ್ಟರ್ ಬೂಮ, ಪ್ರೋಬೂಸ್ಟ, ಗೃಹ ಹಚ್ಚ, ಗರ್ಭ ಕಿಂಗ, StimGold, Aspire ಇದನ್ನೆಲ್ಲಾನು ಕೂಡ ಒಂದು ಎರಡು ಸಲ ಸ್ಪ್ರೇ ಮಾಡ್ಯಾರ. ಮತ್ತು ಇನ್ನೊಂದು ಎರಡು ಸಲ ಬಡ್ಡಿಗೂ ಕೂಡ ಹಾಕೊಂಡಾರ. ಅದನ್ನ ಯಾವ ಹಂತದಾಗ ಬಳಸ್ಯಾರ ಅವರು ಅದನ್ನು ಕೂಡ ಸವಿಸ್ತಾರವಾಗಿ ಅವ್ರ ಜೊತೆ ಮಾತಾಡೋಣ. ಸ್ವಲ್ಪ ಇದ್ರದ್ದು ಇನ್ನೂ ನಮ್ಮ ಬೇರೆ ರೈತರಿಗೆ ಸದಾ ಗೊತ್ತಾಗ್ಬೇಕ್ರಿ ಚಿತ್ತಾಪುರದ.
ಹೌದು
ಯಾಕಂದ್ರೆ ಸಾಕಷ್ಟು ಜನ ಚಿತ್ತಾಪುರ ಬೆಳೀತಾ ಇದಾರೆ, ಬಟ್ ಅವ್ರಿಗೆ ಯಾವ ಟೈಮ್ದಾಗ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು.
ಸ್ವಲ್ಪ ನೀವು ಸಜೆಷನ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಈ ಸೀತಾಫಲ ವೆರೈಟಿ ಹೆಂಗ ಸರ್ ಅಂದ್ರೆ ಎಲ್ಲರಿಗೂ ಸಮಸ್ಯೆ ಇರೋದೇ ಸೆಟ್ಟಿಂಗ್ ಪ್ರಾಬ್ಲಮ್ ಸರ್.
ಹಾಂ ರೀ.
ಈ ಸೀತಾಫಲ ವೆರೈಟಿ ಎನ್ ಎಂ ಪಿ ಸೂಪರ್ ಒಳಗೆ ಇರೋದೇ ಸೆಟ್ಟಿಂಗ್ ಪ್ರಾಬ್ಲಮ್ ಐತ್ರಿ.
ಹ್ಞೂ ಹ್ಞೂ
ಈ ಸೆಟ್ಟಿಂಗ್ ಪ್ರಾಬ್ಲಮ್ ಒಳಗೆ ನಾವು ಇದೇನು ಗರ್ಕಿಂಗ StimGold ಏನು ಸ್ಪ್ರೇ ಏನು ಇದು ಮಾಡ್ಕೋತೀವಿ ಸರ್, ಸ್ಪ್ರೇ ಮಾಡ್ಕೋತೇವೆ.
ಹ್ಞೂ ಹ್ಞೂ
ಅವಾಗ ಹಿಡಿದು ಒಂದು ಎರಡು ಸಲ ಸ್ಪ್ರೇ ಮಾಡ್ಕೊಂಡೆ ಸರ್, ನಮ್ಮ ಸೆಟ್ಟಿಂಗ್ ಪ್ರಾಬ್ಲಮ್ ಅನಿಸಿಲ್ಲ ಸರ್.
ಹಾಂ
ನಾವು ಮೊದಲಿನ ಸತನೂ ನಾವು ಎಲ್ಲ ಆದ್ಮೇಲೆ ಹೊಂಡಿದ್ದೇವೆ ರೀ.
ಓಕೆ.
ಈ ಸತ ಆಗೋಕ್ಕಿಂತ ಈ ಸತ ಹೂ ಸೆಟ್ಟಿಂಗ್ ಹೂ ಏನೋ ಬಿಡ್ತಾವೆ, ಹೂ ಮಗ್ಗಿ ಬಂದಿರ್ತಲ್ಲ ಸರ್, ಅವಾಗೇ ಸ್ಪ್ರೇ ಮಾಡ್ಕೊಂಡೇವ್ರಿ.
ಹ್ಞೂ ಹ್ಞೂ
ನಮ್ಮೊಂದು ಸೆಟ್ಟಿಂಗ್ ಪ್ರಾಬ್ಲಮ್ ಐತೆ ಅನಿಸಿತ್ತು ಅನ್ ಅಂದಕಾರ ಮಾಡ್ಕೋತೀವಿ ಸರ್. ಈ ಸಲ ಸೆಟ್ಟಿಂಗ್ ಚಲೋ ಅದ್ರಿ.
ಹ್ಞೂ
ನಮ್ಗೆ ಒಟ್ಟ ಸೆಟ್ಟಿಂಗ್ ಇಲ್ಲ ಗಿಡದಾಗ ಅನ್ಸಿತ್ತು ರೀ. ಈಗ ಈ ಗಿಡದಾಗ ನಾವು ಇವತ್ತು ಇವೆಲ್ಲ ಚಾಟ್ನಿ ಮಾಡಿ ಸರ್, ಒಳಗೆ ಕಿಲ್ ತೆಗ್ದೇವ್ರಿ.
ಹ್ಞೂ ಇದು ಏನು ತೆಗಿಯಕತ್ತಿರಲ್ಲ, ಇದು ಮತ್ತೆ ಎದ್ರ ಸಂಬಂಧ ತೆಗಿಯಕತ್ತಿರ ಇದು?
ಹೌದು, ಇದನ್ನ ಗಾ ದಟ್ಟಾಗಿ ಗಿಡ ದಟ್ಟ ಸಿಗ್ಯಾವ ಅನ್ಸ ಅನಸ್ತ ಸರ್.
ಹಾಂ, ದಟ್ಟಾಗಿ ಗಾಳಿ ಆಡ್ಲಾರ್ದಕ್ಕ ಮತ್ತು ಕಾಯಿ ಸ್ಪ್ರೇ ಇದು ಆಡ್ಲಾರ್ದಕ್ಕೆ ತೆಗಿಯಕತ್ತೀರಿ.
ಹಾಂ, ಸ್ಪ್ರೇ ಆಗಲ್ಲ ಬಟ್ಟಿಗೆ ಸರ್. ಒಳಗಿನ ಗಾಳಿ ಅಥವಾ ಬಿಸಿಲು ಆದ್ರೆ ಕಾಯಿ ಸೈಜಿಗೆ ಬರ್ತಾವ ಬಿಸಿಲೊಂದು ಭಾಳ ಕಡಿಮೆ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ತಿಂಗಳು ಬಿಸಿಲು ಆಗ್ಯದ ರೀ. ಹಂಗಾಗಿ ಪ್ರಾಬ್ಲಮ್ ಐತಿ ಚಾಟ್ನಿ ಮಾಡಿ ತೆಗ್ದೇವ್ ಸರ್ ಅದನ್ನ.
ಹ್ಞೂ
ಈ ಸದ ಚಾಟ್ನಿ ಮಾಡೋಣ ಕಾಣಿಸುತ್ತ ಸರ್. ಈ ಸಲ ನಾವು ಹೊರ ಕಾಯಿನೇ ಇಲ್ಲ ಮಾಡಿದೆ ಗಿಡದಾಗ.
ಬರೋಬರಿ.
ಈ ಸದ ಗಿಡದಾಗ ನೋಡಿದ್ರೆ ಸೆಟ್ಟಿಂಗ್ ಒಂದು ಎಂಬತ್ತರಿಂದ ನೂರು ರೂಪಾಯಿ ಕಾಯಿ ಕಾಯಿ ಅದ ಸರ್ ಒಂದು ಗಿಡದಾಗ ರೀ.
ಹ್ಞೂ ಹ್ಞೂ ಎಷ್ಟು ವರ್ಷದ ಗಿಡ ರೀ ಇದು?
ಏಳು ವರ್ಷ ಏಳು ವರ್ಷ ಎಂಟನೇ ವರ್ಷ ರನ್ನಿಂಗ್ ಸರ್.
ಎಂಟನೇ ವರ್ಷ ರನ್ನಿಂಗ್.
ಹಾಂ ರೀ.
ಹೋದ ವರ್ಷ ಎಷ್ಟು ಟನ್ ತೆಗೆದ್ರಿ ಇದ್ರೊಳಗೆ?
ಇದು ಒಂದು ಗಿಡಕ್ಕೆ ನಲ್ವತ್ತು ಕೆ ಜಿ ಬಂದ ಸರ್.
ಹೋದ ವರ್ಷ ನಲ್ವತ್ತು ಕೆ ಜಿ ತೆಗೆದ್ರಿ ಒಂದು ಗಿಡಕ್ಕೆ.
ಎರಡು ಗಿಡಕ್ಕೆ ಆರು ಟನ್ ಆಗ್ಯದ ರೀ.
ಎರಡು ನೂರು ಗಿಡಕ್ಕೆ ಆರು ಟನ್ ಮಾಲ್ ತೆಗೆದ್ರಿ.
ಹಾಂ ರೀ.
ಏನು ಇಟ್ರಿ ಸೈಜ್ ಇದು?
ಇದು ಹದಿನಾರು ಒಂಬತ್ತು ಸರ್.
ಹದಿನಾರು ಒಂಬತ್ತು ಅದ, ಎಂಟು ವರ್ಷದಿಂದ ಅದ.
ಹಾಂ ರೀ. ಹಾಂ, ಎಂಟು ವರ್ಷದಿಂದ.
ಹಾಂ ಹಾಂ. ಬಟ್ ಈಗ ಡಾಕ್ಟರ್ ಭೂಮಿ ಎಷ್ಟು ಸಲ ಹಾಕಿರಿ ನೀವು?
ಈ ಸದ ಒನ್ ಈ ಸಲ ಒಂದ್ಸ ಹಾಕಿನಿ ಸರ್. ಈಗ ಈ ಸಲ ಸೆಟ್ಟಿಂಗ್ ಆಗ್ಯದ ಸರ್, ಎಲ್ಲ ಹೊಸ ಒಂದ್ಸ ಹಾಕಿನಿ ಸರ್.
ಹಾಂ ಹ್ಞೂ ಇನ್ನೊಂದ್ಸಲ ಹಾಕೋರದ್ರಿ.
ಈಗ ನೀವು ಸೈಜ್ ಬರೋ ಒಂದ್ಸ ಹಾಕ್ತೀವಿ ಸರ್. ಈ ಸದ ಇನ್ನೊಂದು ಹಾಕ ಎರಡು ಕೆ ಜಿ ಹಾಕಿನಿ ಸರ್.
ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಕೊಟ್ರಿ?
ಈಗ ಇನ್ನೇ ಮತ್ತೆ ನಮ್ಮ ಎಷ್ಟು ಎರಡು ಸಾವಿರ ಕೆ ಜಿ ಹಾಕೊಂಡ್ರಿ.
ಎರಡು ಕೆ ಜಿ ಕೊಟ್ರಿ ಒಂದು ಗಿಡಕ್ಕೆ. ಓಕೆ. ಮತ್ತು ಇನ್ನೊಂದು ನಮ್ಮೆಲ್ಲ ರೈತರಿಗೆ ತೋರಿಸ್ಬೋದು ಕಾಯಿ ಹೆಂಗಾಗ್ಯದ ಅಂತೇಳಿ. ಯಾಕಂದ್ರೆ ಹಿಕ್ಕಟ್ ಚಟ್ನಿ ಹೊಡೆದ್ರು ಕೂಡ ಕಾಯಿ ಒಳ್ಳೆ ಸೈಜ್ ಬಂದದ. ಮಿನಿಮಮ್ ಏನೂ ಇಲ್ಲಪ್ಪ ಅಂತಂದ್ರೆ ಒಂದು ಗಿಡಕ್ಕೆ ನೂರಿಂದ ದಿಡ್ನೂರು ಕಾಯಿ ಅದ. ಇಲ್ಲೆಲ್ಲ ನೋಡ್ಬೋದು ನಮ್ಮ ರೈತರು. ಈ ಒಂದು ಟೊಂಗಿಗೆ ಹತ್ತರಿಂದ ಹದಿನೈದು ಇಪ್ಪತ್ತು ಕಾಯಿ ಅದ.
ಒಂದು ಕಾ ಒಂದು ಗಿಡಕ್ಕೆ ಹತ್ರ ಹದಿನೈದು ಇದು ಇದೇ ಒಂದು ಟೊಂಗಿಗೆ ಒಂದು ಇಪ್ಪತ್ತು ಕಾಯಿ ಅದ. ಇಲ್ಲಿ ಅದೇ ಸೇಮ್ ಈ ಟೊಂಗಿನೂ ಸದಕೈತಿ, ಇಲ್ಲಿನೂ ಅದ ಪೂರಾ ನೋಡ್ಬೋದು. ಯಾರಾದ್ರೂ ಕೂಡ ಪ್ರತ್ಯಕ್ಷವಾಗಿನೂ ಬಂದು ನೋಡ್ಬೋದು. ಯಾಕಂದ್ರೆ ಎರಡು ವರ್ಷದಿಂದ ಸತತವಾಗಿ ಅವ್ರನ್ನ ಹೇಳ್ದಂಗೆ ಮೇಂಟೆನ್ಸ್ ಮಾಡ್ತಾ ಇದ್ದಾರೆ. ಅದ್ರ ಪ್ರಕಾರ ಅವ್ರಿಗೆ ಕೂಡ ರಿಸಲ್ಟ್ ಬಂದದ. ಇವ್ರದ್ದು ಕೇಳಿ ಮತ್ತೆ ಇನ್ನೂ ಒಂದು ಹತ್ತಾರು ರೈತರು ಫಾಲೋಅಪ್ನಾಗ ಅದಾರ. ಅವ್ರು ತೋಟದಾಗನು ಸದಕ್ಕೆ ಬೆಳಿ ಇವ್ರ ಥರನೇ ಬಂದದ. ಯಾಕಂದ್ರೆ ಅವ್ರು ಏನು ಮಾಡಿದಾರಲ್ಲ ಅದನ್ನ ಬೇರೆ ರೈತರಿಗೆ ಕೂಡ ಹೇಳಿದಾರ ಅವರು. ಅದಕ್ಕಾಗಿ ನಮ್ಮ ಇವರಿಗೆ thanks ಹೇಳ್ತೀನಿ ನಾನು, ರೇವಣ ಸಿದ್ದಣ್ಣ ಅವ್ರಿಗೆ.
ಈ
ಈಗ ನಿಮಗೆ ಕಾಯಿ ಇಷ್ಟ ಅದ ಅಂತ ಅನ್ಸಾಕತ್ತಿತ್ರಿ ಈ ಚಾಟ್ನಿ ಹೊಡ್ಯಾಕಿತ್ತ ಮೊದಲ?
ಚಾಟ್ನಿ ಒಳಗೆ ಬಂದಾಗಿದೆ ಏನು ಕಾಯಿನ ಒಟ್ಟ ನಲವತ್ತೈದು ಅಷ್ಟೇ ಮಾಡಿದೇವೆ ಸರ್ ನಾವು ರೀ.
ಹಾ
ಚಾಟ್ನಿ ಮಾಡಿದ ನಂತರ ಹುಡ್ಕೊಂಡು ನೀವು ಬಂದ್ಮೇಲೆ ನೋಡಿದೆ ಸರ್, ಸೆಟ್ಟಿಂಗ್ ಎಣಿಸಿ ನೋಡಿದೇವೆ ರೀ.
ಹಾ ಯಾಕಂದ್ರೆ ನೀವು ನಲವತ್ತೈವತ್ತು ಅಂದ್ರಿ, ನಾನು ಸುಮ್ಮ ಸಾಧಾರಣ ಒಂದ್ ಗಿಡಕ್ಕೆ ಎಣಸ್ದೆ ರೀ.
ನೀವು ತಂದು ಒಂದು ಹೌದು ಹೌದು
ಎಣಸ್ದಾಗ ನನಗೆ ಲೆಕ್ಕ ಹಾಕ್ಲಿಲ್ಲ, ನೂರು ತನ ಎಣಸ್ದೆ, ನೂರ್ ಮೇಲೆ ಲೆಕ್ಕ ಹಾಕ್ಲಿಲ್ಲ, ನಾ ಬಿಟ್ಟೆ ಅದಕ್ಕೆ.
ಹೌದು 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 ಸರ್.
ನಾ ಈಗ ಒಂದ್ ನೂರು ಅದ ರೀ ಅಂತ ಹೇಳ್ದೆ ನಾನು ನಿಮ್ಗೆ ಅದಕ್ಕೆ ರೀ.
ನಾವು ಇನ್ನೂ ಮತ್ತೆ ನಲವತ್ತು ನಲವತ್ತೈದು ಇರೋಕತ್ತ ಹಿಂಗೆ ವಿಚಾರ ಮಾಡಿದೆ ಸರ್.
ಹಾ
ಈ ವರ್ಷ ಗಾಡಿ ಇಳು ನಾ ಚಾಟ್ನಿ ಹಾರ್ಡ್ ಪ್ರೂನಿಂಗ್ ಮಾಡಿದೆ ಸೆಲೆಕ್ಷನ್ ಅಂದ್ರೆ ಇಲ್ಲ ಸರ್, ಕಾಯಿನ ಸೈಜ್ ಆಗಂಗಿಲ್ಲ, ಕಾಯಿನ ಇಳುವರಿ ಕಡಿಮೆ ಇದೆ.
ಹಾ
ಈ ವರ್ಷ ಒಂದು ಅಟ್ಟೆ ಎರಡು ಎರಡು ಟನ್ ಆತ ಹಿಂಗೆ ವಿಚಾರ ಮಾಡಿದೆ ಸರ್ ನಾವು.
ಓಕೆ
ಈ ಸದ್ಯ ಇದನ್ನ ಒಳಗೆ ಚಾಟ್ನಿ ಮಾಡಿ ನೋಡಿದ ನಂತರ ಈಗ ಕಾಯಿ ಅಂದ್ರೆ ಅನ್ಸ್ಕೊತದ. ಈ ಸತ ಮತ್ತೊಮ್ಮೆ ಹಾಕಿ ಡಾಕ್ಟರ್ ಬೊಮ್ಮ ಹಾಕಿ ನಾವು ಸಹ ಡ್ರೆಂಚಿಂಗ್ ಮಾಡ್ಕೊಳ್ಳೋದು, ಸೋಷಿಯಲ್ ಡ್ರೆಂಚಿಂಗ್ ಮಾಡಿ ಈ ಸತ ಬಿಟ್ಟು ಕಿಸಿನ್ ಸರ್ ಬಿಡ್ಲಿಕ್ಕೆ ನಡೀತದೆ ಸರ್.
ಓಕೆ. ಮತ್ತೆ ಈಗ ನೀವು ಚಿತ್ತಾಪುರಕ್ಕೆ ಅಷ್ಟೇ ಬಳಸಿರೋ, ಡಾಕ್ಟರ್ ಬೊಮ್ಮ ಬೇರೆ ಬೇರೆ ಬೆಳೆಗೂ ಬಳಸಿರೋ?
ನಾವು ಬೆಳೆಸಿದ್ದಕ್ಕೆ ನಾನು ತೊಗರಿಗೂ ಹಾಕಿನಿ ಸರ್, ಡಾಕ್ಟರ್ ಬೊಮ್ಮ ಯೂಸ್ ಮಾಡೀನಿ ರೀ.
ಹಾಂ ಹಾಂ ಹಾಂ
ರಿಸಲ್ಟ್ ಮಾತ್ರ ಭಾಳ ಚಲೋ ಸರ್. ಯಾಕಂದ್ರೆ ನಾನು ವರ್ಷ ಐದು ಎಕರೆ ಹೊಲ ಏನಂದ್ರೆ ನೂರು ದೇಡ್ಶ್ ಎಕರೆ ಹೊಲ ನೀರು ಬಂದು ನಿಲ್ತದೆ ಸರ್ ಅಲ್ಲಿ.
ಹಾಂ ಹಾಂ
ನಾವು ಹೊಸ ತೊಗರಿ ಹಾಕ್ಬಾರ್ದೆ ಬಿಟ್ಟಿದ್ದೇವೆ ಸರ್.
ಹಾಂ
ಹೆಸರು ಡಾಕ್ಟರ್ ಬೊಮ್ಮ ಬಿತ್ತು ಕಿಸಿನ್ ಹಾಕಿ ನೋಡ್ಬೇಕಂತ ಬಿತ್ತಿನ ಸರ್.
ಹಾಂ
ನೂರಕ್ಕೆ ಎಂಬತ್ತು ಪರ್ಸೆಂಟ್ ಬಂದ ಸರ್, ಇಪ್ಪತ್ತು ಪರ್ಸೆಂಟ್ ಅಟ್ಟೆ ಹೋಗ್ಯದ್ರಿ.
ವಿಲ್ಟ್ ಬಂದಿಲ್ಲ ಅಂದ್ರ ತೊಗರಿ ನಟಿ ರೋಗ ಬಂದಿಲ್ಲ, ಕಡಿಮೆ ಬಂದದ.
ವಿಲ್ಟ್ ಬಂದಿಲ್ಲ, ನೆಟೆ ರೋಗ ಬಂದಿಲ್ಲ ಸರ್. ಇಪ್ಪತ್ತು ಪರ್ಸೆಂಟ್ ಅಟ್ಟೆ ಹೋಗ್ಯದ ಸರ್, ಉಳ್ಕಿದ ಎಂಬತ್ತು ಪರ್ಸೆಂಟ್ ಆದ್ರಿ.
ಹ್ಮ್ ಬರೋಬ್ಬರಿ.
ವರ್ಷ ನಲ್ವತ್ತು ಪರ್ಸೆಂಟ್ ಉಳಿತೈತಿ ಸರ್, ಅರವತ್ತು ಪರ್ಸೆಂಟ್ ಒಟ್ಟು ಹೋಗ್ತೈತಿ ರೀ.
ಮತ್ತು ನೀವು ಹಾಂ ಓಕೆ
ಈ ವರ್ಷ ಎಂಬತ್ತು ಪರ್ಸೆಂಟ್ ಉಳ್ದ ಸರ್ ತೊಗರಿ.
ಬರೋಬ್ಬರಿ. ಮತ್ತು ನೀವು ಲಿಂಬೆ ಗಿಡಕ್ಕೆ ಸದಕ್ಕೆ ಬಳಸಿರಿ?
ಈ ಈ ಸದ್ ನಾನು ನಿಂಬಿ ಅಗಿನೂ ಅಗಿನ ಮಾಡಿದೆ ಸರ್. ಅಗಿನೂ ಅದೇ ಅದೇನ ಮಣ್ಣ ಕಲಿಸ್ತೇವೆ ಸರ್.
ಹಾಂ ಹಾಂ ಹ್ಞೂ
ಡಾಕ್ಟರ್ ಭೂಮಿ ಹಾಕ್ತೇವೆ ಸರ್, ಗ್ರೋಸ್ ನೈಂಟಿ ಏಟ್ ಹಾಕ್ತೇವೆ ರೀ. ನಿಂಬೆ ಗಿಡಕ್ಕೂ ಸರ್ ಡಾಕ್ಟರ್ ಭೂಮಿ ಹಾಕಿನಿ ಸರ್. ಈಗ ಈ ಎರಡೂವರೆ ಕೆ ಜಿ ಹಾಕಿನಿ ಸರ್.
ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಹಾಕಿರಿ? ಏನೇನು ಮಿಕ್ಸ್ ಮಾಡಿ ಹಾಕಿರಿ?
Pro boost, doctor Boom, grows ninety eight ಹಾಕಿಸಿ ಹಾಕಿನಿ sir.
ಗ್ರೋಚ doctor Boom. Okay, thank you. ಮತ್ತು ನಮ್ಮ ರೈತರಿಗೆ ಹೆಚ್ಚಿಗೆ ಏನು ಸಜೆಷನ್ ಕೊಡಕ್ಕೆ ಇಷ್ಟಪಡ್ತೀರಿ ನೀವು?
ಇದು ಏನು ಇದೇನು ಫೇಕ್ ಅಲ್ಲ, ಏನು ರಿಸಲ್ಟ್ ಇಲ್ಲ ಇಲ್ಲ. ನಾವೆಲ್ಲ ನಾವು ರಗಡೆ ಮೊದಲೇ ನಾವು ಗ್ಯಾರಂಟಿ ಅನಿಸಿದಿಲ್ಲ.
ಹಾಂ
ನಾವು ಮೊಳಗೆ ಎಲ್ಲ ಎರಡು ಎಚ್ ಬ್ಯಾಗ್ ತಂದು ಮೊದಲು ಯೂಸ್ ಮಾಡಿ ಸರಿ ಅನಿಸ್ತ ಮಾಡ್ಲತ್ತೀವಿ. ರಿಸಲ್ಟ್ ಮಾತ್ರ ಚಲೋ ಸರ್.
ಹಾಂ ಹ್ಞೂ
ನಾವು ಇದೇ ರೈತರಿಗೆ ಎಲ್ಲ ಹೇಳ್ತೇವೆ, ಎಲ್ಲರೂ ಚಲೋ ಅಂತ ರಿಸಲ್ಟ್ ಮಾಡೋದು ನಾವು ನಾವು ತಿಳಿಸಿ ಮತ್ತು ರೈತರಿಗೆ ಹೇಳಿದೆವು, ಅವ್ರಿಗೆ ಚಲೋ ಅನ್ಸದ, ರಿಸಲ್ಟ್ ಚಲೋ ಸರ್.
ಹ್ಞೂ ಹಾಂ ರೀ. ಓಕೆ, ಟೋಟಲ್ ಆಗಿ ನೀವು ಒಂದೂವರೆ ಎರಡು ವರ್ಷದಿಂದ ನಿಮ್ಮ ಹೊಲಕ್ಕೆ ಎಷ್ಟು ಬ್ಯಾಗ್ ತಂದು ಬಳಸಿರಿ?
ಇನ್ನೊಮ್ಮೆ ಅಂದ್ರೆ ಒಂದು ಎಂಬತ್ತರಿಂದ ನೂರು ಚೀಲ ತಂದಿ ಸರ್.
ಎಂಬತ್ತರಿಂದ ನೂರು ಚೀಲ ನಿಮ್ಮ ಸ್ವಂತ ಹೊಲಕ್ಕೆ ಬಳಸಿರಿ.
ಸ್ವಂತ ತಾಲೂಕಿಗೆ ಬಳಸ್ತೀನಿ ಸರ್.
ಮತ್ತು ನೀವು ಬೇರೆ ರೈತರಿಗೆ ಸದಕ್ಕೆ ಹೇಳಿರಿ, ಆ ರೈತರಿಗೆ ಅದೇ ರೀತಿ ರಿಸಲ್ಟ್ ಬಂದದ.
ಹಾಗೆ ಏನು ಸರ್. ಹಾಂ, ರಿಸಲ್ಟ್ ಚಲೋ ಬಂದ ಸರ್.
ಓಕೆ, ನಿಮ್ಮ ಡಾಕ್ಟರ್ ಬೊಮ್ಮ ಬಳಸೋದ್ರಿಂದ ಖುಷಿ ಅದ ರೀ?
ಏ ಚಲೋ ಸರ್, ರಿಸಲ್ಟ್ ಅಲ್ಟಿಮೇಟ್ ಚಲೋ ಸರ್.
ಓಕೆ, ಹಾಂ ಹಾಂ thank you. ಹೆಚ್ಚಿನ ಮಾಹಿತಿಗೆ ನಿಮ್ಮ ಮೊಬೈಲ್ ನಂಬರ್ ಇಟ್ಟು ಹೇಳ್ರಿ, ಯಾಕಂದ್ರೆ ರೈತರು ಏನಾದರೂ ಕೇಳಿದ್ರು ನಿಮ್ಮ ಹೊಲಕ್ಕೆ ಬಂದು ನೋಡ್ಕೊಂಡು ಹೋಗ್ಬೇಕಂದ್ರೆ ಏನೋ ವಿಚಾರಿಸ್ಲಿ, ಅದಕ್ಕಾಗಿ ರೀ.
ಆಯ್ತು ಸರ್, ಆಯ್ತು ಸರ್, ಮಾಡೋಣ ಸರ್. ನಮ್ಮ ಹೆಸರು ರೇವಣ ಸಿದ್ದಪ್ಪ ನಿಂಬರ್ಗಿ ಅಂತ ಹೇಳಿ ಸರ್. ನಮ್ಮ ಊರು ಬೆನಕನಹಳ್ಳಿ, ಇಂಡಿ ತಾಲೂಕು, ಡಿಸ್ಟಿಕ್ ವಿಜಯಪುರ ರೀ. ನಮ್ಮ mobile number double nine zero one four double two zero six zero.
Okay, ನಮಸ್ಕಾರ, Thank you ರೀ.
Okay okay sir, ನಮಸ್ತೆ ಸರ್.
ಪ್ರತಿಯೊಂದು ಗಿಡಕ್ಕೂ ಹಿಂಗೆ ಅದ ರೀ ಕಾಯಿ,
ಆಯ್ತು, ಚಲೋ ಸರ್.
ಎಲ್ಲ ಗಿಡಕ್ಕೂ ಹಿಂಗೆ ಅದ.
ಎಂಟೊತ್ತು ಕಾಯಿ ಅವ್ರ ಒಳಗೆ.
ಮತ್ತು ಸೈಜು ಬಂದದ ಯಾಕ್ರಿ?
ಒಂದು ಟೊಂಗ್ಯಾಕ ಎಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಾಯಿ ಅವ.
ಬರ್ಲಾದ ಸೈಜ್ ಬರತ್ತ.
ಇಲ್ಲಿ ನೋಡಿ ಬರ್ರಿ ಸರ್, ಕಾಯಿ ಹಂಗದ.
ಹ್ಞೂ.
ಒಂದ್ರಗತ ಒಂದು ಗಿಡ ಕೆಡತಾವ್ರಿ ಕಾಯಿ. ಹಾಂ.